ಯಾರ ಪರವೂ ಅಲ್ಲ, ಯಾರ ವಿರುದ್ಧವೂ ಅಲ್ಲ. Sayankala Express, ಇದು ಜನಪರ.
ಇದೊಂದು ಓಂಕಾರ ಈ ವರ್ಷದ ಭವಿಷ್ಯ ಅಕರಾಳ ವಿಕರಾಳ. ಅಕರಾಳ ವಿಕರಾಳ. ಸಮಕಾರಳ ಇಲ್ಲ. ಈ ಸದಾಶಿವಗ ಭಕ್ತಿಯಿಂದ ಸೇವಾ ಮಾಡಿದ್ರಂದ್ರ ಈ ಸೇವಾ ಬೇರೆ. ಈ ವರ್ಷ ಆಕಳಿಕೆ. ಆಕಳಿಕೆ ಮೊದಲು ಹಿಂಡತ. ನಡ್ಬರ್ಕ್ ಬಂದ್ ಮಾಡ್ತು. ಲಾಸ್ಟಕ್ಕೆ ಮತ್ತೆ ಹಿಂಡತ. ಈ ವರ್ಷ ಕಾಲ ಹಂಗ.
ಅಕರಾಳ ವಿಕರಾಳ ಸಮತಳ ವಿರಳ.
ಜೈ ಮಂಗಲಂ ಜೈ ನಮಃ ಪಾರ್ವತೇಶ್ವರ.
ನಮಸ್ಕಾರ ವೀಕ್ಷಕರೇ, ಸಾಯಂಕಾಲ ಎಕ್ಸ್ಪ್ರೆಸ್ಗೆ ಸ್ವಾಗತ. ನಾನು ಯೂಸುಫ್ ನೆವಾರ್. ವೀಕ್ಷಕರೇ, ಇವತ್ತು ಪರಮ ಪೂಜ್ಯ ಕತಕನಹಳ್ಳಿಯ ಶ್ರೀಗಳಾಗಿರ್ತಕ್ಕಂತಹ ಶ್ರೀ ಸದಾಶಿವ ಅಜ್ಜರು, ಏನು ಶಿವಯ್ಯ ಅಜ್ಜವರು ಇವತ್ತು ಪ್ರತಿ ವರ್ಷದಂತೆ ಏನು ಹೇಳಿಕೆ ಬಹಳ ಕೌತುಕವಾಗಿ ಎಲ್ಲರೂ ಕೇಳಿದ್ರು ಮತ್ತು ನಾವು ಕೂಡ ಬಿತ್ತರಿಸಿದ್ವಿ ನೇರ ಪ್ರಸಾರದಲ್ಲಿ. ಹಾಗಾಗಿ ಇವತ್ತು ಬಹಳ ಪ್ರಮುಖವಾಗಿ ನಾವು ಅವರ ಹೇಳಿಕೆಯನ್ನ ಏನು ಕಾಲಜ್ಞಾನವನ್ನ ನಾವು ಪರಿಶೀಲನೆ ಮಾಡಿದಾಗ ಮತ್ತು ಕೆಲವೊಂದು ವಿಚಾರವಾಗಿ ನಾವು ನಮ್ಮ ಸಾಯಂಕಾಲ ಎಕ್ಸ್ಪ್ರೆಸ್ ಜವಾಬ್ದಾರಿತ್ವದೊಂದಿಗೆ ಅದು ಹೀಗೆ ಇರಬಹುದು ಅನ್ನೋ ಊಹೆ ಮಾತ್ರ ನಮ್ಮದು. ಆ ನಿಟ್ಟಿನಲ್ಲಿ ಸಾಯಂಕಾಲ ಎಕ್ಸ್ಪ್ರೆಸ್ ಮಾಡಿರ್ತಕ್ಕಂತಹ ಊಹೆ ತಪ್ಪಾಗಬಹುದು ಅಥವಾ ನಿಜನೂ ಆಗಬಹುದು. ಅದು ಶ್ರೀಗಳ ಒಂದು ಕಾಲಜ್ಞಾನ ಮುಂದೆ ಭವಿಷ್ಯ ಯಾವ ರೀತಿ ಆಗಬಹುದು ಅಂತಕ್ಕಂಥದ್ದನ್ನ ನಾವು ಇಲ್ಲಿ ಒಂದು ಪ್ರೆಡಿಕ್ಷನ್ ಮಾಡಿದ್ವಿ. ಆ ನಿಟ್ಟಿನಲ್ಲಿ ಏನು ಅಂತಕ್ಕಂಥದ್ದನ್ನ ನಾವು ಅದರ ಬಗ್ಗೆ ಒಂದು ಸಣ್ಣ ಒಂದು ವಿಚಾರವನ್ನ ನಿಮ್ಮೆದುರಿಗೆ ಹೇಳ್ತಾ ಇದ್ದೀವಿ. ಪ್ರಮುಖವಾಗಿ ಶ್ರೀಗಳು ಏನು ಹೇಳ್ತಾರೆ, ಮೊದಲನೇದು ಬಹುಶಃ ಅಕ್ರಾಳ ವಿಕ್ರಾಳ, ಅಕ್ರಾಳ ವಿಕ್ರಾಳ ಸಮತಳ ಇಲ್ಲ ಅಂತಕ್ಕಂಥದ್ದು. ಅಕ್ರಾಳ ವಿಕ್ರಾಳ ಸಮತಳ ಇಲ್ಲ ಅಂತಂದ್ರೆ ಕರ್ನಾಟಕ ರಾಜ್ಯದಲ್ಲಿ ಅಕ್ರಾಳ ವಿಕ್ರಾಳವಾಗಿ ಇರತಕ್ಕಂಥ ಪರಿಸ್ಥಿತಿಗಳು ಬರಬಹುದಾ? ಮತ್ತು ಸಮತಳ ಇಲ್ಲ ಅಂತಕ್ಕಂಥದ್ದು ಯಾವುದೂ ರೀತಿ ಸಮಾನವಾಗಿ ಮತ್ತು ಸಮಾಧಾನಕರವಾಗಿ ಇಲ್ಲದೆ ಇರತಕ್ಕಂಥದ್ದು ವಿಚಾರವಾಗಿ ಶ್ರೀಗಳು ಹೇಳಿದ್ರ, ಮುಂಬರುವ ದಿನಗಳಲ್ಲಿ ಆ ರೀತಿ ಪರಿಸ್ಥಿತಿ ಬರುತ್ತಾ ಅಂತಕ್ಕಂಥದ್ದು ಕಾಲಜ್ಞಾನ. ಹಾಗಾಗಿ ಮುಂದಿನ ಒಂದು ಲೈನ್ ಹೇಳ್ತಾರೆ ಶ್ರೀಗಳು, ಸೇವಾ ಮಾಡ್ಕೊಂತ ಇರಬೇಕು, ಸೇವಾ ಮಾಡ್ಕೊಂತ ಇರಬೇಕು. ಅದು ತಂದೆ ತಾಯಿಯದೇ ಆಗಿರಬಹುದು, ಕುಟುಂಬದ ಆಗಿರಬಹುದು, ಸ್ನೇಹಿತರದೇ ಆಗಿರಬಹುದು ಮತ್ತು ಮೊದಲನೇ ಆದ್ಯತೆ ಪೂಜ್ಯರದು ಆಗಿರಬಹುದು ಮತ್ತು ಸಂತರ, ಸೂಫಿಗಳ ಸಂತರ ಒಂದು ಸೇವಾ ಆಗಿರಬಹುದು. ಈ ಎಲ್ಲವನ್ನು ವಿಚಾರವಾಗಿ ಇಟ್ಕೊಂಡು ಹೇಳಿರ್ತಕ್ಕಂಥ ಲೈನು ಅಂತಂತಂದ್ರೆ ಸೇವಾ ಮಾಡ್ಕೊಂತ ಇರಬೇಕು, ಸದಾಶಿವನ ಸೇವಾ ಮಾಡಿದರೆ ಮಾತ್ರ ನಿರಾಳ.
ಪೂಜ್ಯರ ಸೇವೆ ಮಾಡಿದ್ರೆ ನಿರಾಳವಾಗಿರ್ತೀರಿ, ಇದನ್ನ ಹೇಳಿದ್ರು. ಇದು ಮುಂದೆ ಎರಡನೇ ಲೈನಲ್ಲಿ ಬಹಳ ಪ್ರಮುಖವಾಗಿ ಒಂದು ಲೈನ್ ನಾವು ಪರಿಶೀಲನೆ ಮಾಡಿದಾಗ ಮತ್ತು ಹೇಳಿಕೆಗಳ ಪ್ರಕಾರ ಒಂದಿಷ್ಟು ಜನರ ಚರ್ಚೆ ಮಾಡಿದಾಗ ನಮಗ ಗಮನಕ್ಕೆ ಬಂದಿರತಕ್ಕಂಥದ್ದು ಪ್ರಮುಖ ವಿಚಾರ, ಆಕಳ ಈತೈತಿ, ಆಕಳ ಈತೈತಿ ಅಂದ್ರೆ ನಮ್ಮ ಕಡೆ ಜನ್ಮ ನೀಡುತ್ತದೆ ಅಂತ. ಅದು ನಮ್ಮ ಕಡೆ ಈತೈತಿ ಅಂತಾರೆ. ದಕ್ಷಿಣ ಭಾಗದಲ್ಲಿ ಜನ್ಮ ನೀಡಕ್ಕೆ ಆಕಳ ಜನ್ಮ ನೀಡುತ್ತೆ ಅಂತಕ್ಕಂಥದ್ದು. ಆಕಳ ಅಂದ್ರೆ ಯಾರು? ಬಸವನಗೌಡ ಪಾಟೀಲ್ ಯತ್ನಾಳ್ ಅವರ. ಅವರು ಈ ಪಾಯಿಂಟ್ ನೋಡಿ, ಆಕಳ ಈತೈತಿ ಅಂದ್ರೆ ಬಸವನಗೌಡ ಪಾಟೀಲ್ ಅವರ ಪಕ್ಷ ಜನ್ಮ ನೀಡುತ್ತಾ. ಆಕಳ ಈತೈತಿ, ಬಸವನಗೌಡ ಪಾಟೀಲ್ ಯತ್ನಾಳ್ ಅವರ ಪಕ್ಷ ಜನ್ಮ ನೀಡುತ್ತಾ, ಆಕಳ ಈತೈತಿ, ನಂತರ ಹಿಂಡುತ್ತದ, ನಂತರ ಹಾಲು ಕೊಡುತ್ತೆ ಅಥವಾ ಹಿಂಡುತ್ತದೆ. ಹಿಂಡುತ್ತದೆ ಅಂದ್ರೆ ನಮ್ಮ ಕಡೆ ಹಿಂಡೋದು, ಹಾಲು ಹಿಂಡೋದು, ನಂತರ ಹಿಂಡುತ್ತದೆ, ನಂತರ ಹಿಂಡುತ್ತದೆ ಅಂತಕ್ಕಂಥ ವಿಚಾರವನ್ನ. ಹಾಗಾಗಿ ಯಾವ ರೀತಿ ಅವರು ಈ ಪ್ರೆಡಿಕ್ಷನ್ ಅನ್ನ ಹೇಳಿದ್ದಾರೆ ಅಂತಕ್ಕಂಥದ್ದು ವಿಚಾರವಾಗಿ ನಾವು ನೋಡಿದಾಗ, ಆಕಳ ಈತೈತಿ ಅಂದ್ರೆ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರ ಪಕ್ಷ ಜನ್ಮ ನೀಡುತ್ತೆ, ನಂತರ ಹಿಂಡುತ್ತದೆ ಅಂದ್ರೆ ಪಕ್ಷ ಓಡುತ್ತಾ. ಆದರೆ ನಡಬರ್ಕ ಬಂದ್ ಮಾಡ್ತದ ಆಕಳ. ಪಾಯಿಂಟ್ ಆಫ್ ವ್ಯೂ ವೀಕ್ಷಕರೇ, ಯೋಚನೆ ಮಾಡ್ತಕ್ಕಂಥದ್ದು ಇದು. ನಾವು ಪ್ರೆಡಿಕ್ಷನ್ ಮಾಡಿದ್ದೀವಿ, ಸುಮ್ಮನೆ ಬಸವನಗೌಡರ ಬಗ್ಗೆನೇ ಬಂತ ಈ ವಿಚಾರ ಅಂತಕ್ಕಂಥದ್ದು. ನಡಬರ್ಕ ಬಂದ್ ಮಾಡ್ತದೆ, ನಡಬರ್ಕ ಬಂದ್ ಮಾಡ್ತದ, ಆಕಳ ಈಗ್ತದ, ಪಕ್ಷ ಜನ್ಮ ತಾಳ್ತದೆ, ಮುಂದೆ ಪಕ್ಷ ಓಡ್ತದೆ, ಮತ್ತೆ ನಿಲ್ತದೆ, ಅಂದ್ರೆ ಬಂದ್ ಮಾಡ್ತದೆ, ಮತ್ತೆ ಹಿಂಡ್ತದೆ. ಮತ್ತೆ ಏನಾದ್ರೂ ಬಿಜೆಪಿಗೆ ಹೋಗ್ತಾರಾ? ಇದು ಒಂದು ಪ್ರಶ್ನೆಯಾಗಿ ಹೊರಹೊಮ್ಮಿದೆ. ಹಾಗಾಗಿ ಇಷ್ಟೇ ಹೇಳಿ ಕಾಲಜ್ಞಾನ ಹೇಳಿರ್ತಕ್ಕಂಥ ಶ್ರೀಗಳು ಇದರ ಮುಂದೆ ಅವರು ಕೂಡ ಹೇಳಿದ್ರು, ಸದಾಶಿವನ ಇನ್ನೊಂದು ಪ್ರಮುಖವಾಗಿ ಇಲ್ಲಿ ನಾವು ಈಗ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರ ಕುರಿತಾಗಿ ಹೇಳಿದಾಗ ನಮ್ಮ ಗಮನಕ್ಕೆ ಬಂದಿದ್ದು ಇನ್ನೊಂದು ಲೈನು ಪ್ರಮುಖವಾಗಿ ಏನಂದ್ರೆ, ಸದಾಶಿವನ ಸೇವಾ ಮಾಡಿದರೆ ಮಾತ್ರ ನಿರಾಳ. ಅಂದ್ರೆ ಸದಾಶಿವರ ಸೇವೆ ಮಾಡ್ತಕ್ಕಂತಹ ಅಪ್ಪ ಸಾಹೇಬ್ ಪಟ್ಟಣ ಶೆಟ್ಟಿ ಅವರು ಕೂಡ ಅಲ್ಲಿ ಸದಾಶಿವನ ಸೇವೆ ನಿರಂತರ ಮಾಡ್ತಾನೆ ಇದ್ದಾರೆ. ಅವರಿಗೂ ಕೂಡ ಒಂದು ಅವಕಾಶ ಇದೆಯಾ? ಈ ಪ್ರಶ್ನೆ ಸದಾಶಿವ ಅಜ್ಜರ ಒಂದು ಕೃಪೆ ಯಾರ ಮೇಲೆ ಆಗ್ತದೋ ಮತ್ತು ಮುಂಬರುವ ದಿನಗಳಲ್ಲಿ ಸದಾಶಿವರ ಅಜ್ಜ ಏನು ಶಿವಯ್ಯ ಅಜ್ಜ ಅವರು ಏನು ಹೇಳಿದ್ರು ಅದು ನೀವೇ ಊಹಿಸ್ಕೋಬಹುದು. ಹಾಗಾಗಿ ಮುಂಬರುವ ದಿನಗಳಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಬಸನಗೌಡ ಪಾಟೀಲ್ ಯತ್ನಾಳ್ ಅವರ ಅಭಿಮಾನಿಗಳಲ್ಲಿ ಮತ್ತು ಬಿಜೆಪಿ ಪಕ್ಷದವರಿಗೆ ಯಾವ ರೀತಿ ಅನುಕೂಲ ಆಗುತ್ತೆ, ಇವರ ಭವಿಷ್ಯ ನಿಜ ಆಗುತ್ತಾ ಇಲ್ವಾ ಅನ್ನೋದನ್ನ ಕಾದು ನೋಡಬೇಕಾಗಿದೆ. Sayankala Express, Vijayapura.
ಯಾರ ಪರವೂ ಅಲ್ಲ, ಯಾರ ವಿರುದ್ಧವೂ ಅಲ್ಲ. ಸಾಯಂಕಾಲ ಎಕ್ಸ್‌ಪ್ರೆಸ್, ಇದು ಜನಪರ.